ಹಂಗಲ್ಲ ದೋಸ್ತ, ಹೋದ ತಿಂಗಳು ಪಗಾರ ಆಗಿಲ್ಲ, ಪಗಾರ ಆದ ತಕ್ಷಣ ಕೊಟ್ಬಿಡ್ತೀನಿ. ಮುಂದಿನ ತಿಂಗಳು ಕೊಡ್ತೀನಿ. ಹಾಂ ಹಾಂ, thank you. ಇದು ಮನೆ ಬಾಡಿಗೆ, ಇದು ಕಿರಾಣ ಬಿಲ್.
ರೀ ತಗೋರಿ.
ಇಷ್ಟು ರೊಕ್ಕ ನಿಂಬಲ್ಲಿ?
ನಿನ್ನ ನಾವು ಬೆಂಗಳೂರು ಭಾಷ್ಯಂ ಸರ್ಕಲ್ನಾಗಿರೋ ಮತ್ತ ಪೀಟರ್ ಇಂಗ್ಲೆಂಡ್ ಬಾಜು ಇರ ಶ್ರೀ ಕಂಚಿಪುರಂ ಓಲ್ಡ್ reshme saree centre ಹೋದಿವಿ.
ಫ್ಲೈಯಿಂಗ್ ಮಷೀನ್
ಮನ್ಯಾಗ ಖರಾಬ್ ಆಗ್ಯಾವ ಎಲ್ಲ ಹಳಿ ರೇಷ್ಮೆ ಸೀರೆಗಳು ಅವ್ರಿಗೆ ಕೊಟ್ವಿ. ಕಲ್ಲಿನ ಮ್ಯಾಗ ಸೀರೆ ಜರಿ ತಿಕ್ಕಿ ನೋಡಿದ್ರು.
ಮೇಡಮ್, ಇದು ವೈಟು, ಇದು ಒಳ್ಳೆ ದುಡ್ಡು ಸಿಕ್ಕತ್ತೆ ನಿಮಗೆ.
ಹಾ.
ಇದಕ್ಕೆ 9,500, ಇದಕ್ಕೆ 15,000, ಇದಕ್ಕೆ 25,000, ಇದಕ್ಕೆ 4,500.
ಇದು ಅಂದ್ರೆ 25,000.
ಇದ್ಯಾಕೆ 4,500?
ಇದು ಬಂದ್ಬಿಟ್ಟು ಮೈ ಪೂರ್ತಿ ಜರಿ ಐತೆ, ಇದು ಬ್ರೋಕೆಟ್ saree, ಅದರಿಂದ ಬಂದ್ಬಿಟ್ಟು ನಿಮ್ಗೆ 25,000 ಬರುತ್ತೆ. ಇದು ನೋಡಿ, ಇದು 4,500 ಅಂದ್ರೆ ಇದ್ರಲ್ಲಿ ಜರಿ ಕಡಿಮೆ ಇರುತ್ತೆ ಅದರಿಂದ.
ಉಳ್ದಿ ಸೀರೆಗಳು ಕಲ್ಲಿನ ಮ್ಯಾಗ ತಿಕ್ಕಿದ್ರು.
ಇದು ರೆಡ್ಡು ತಗೊಳ್ಳಿ saree.
ಹಾ, ಮತ್ತೆ ಇವು ತಗೊಳಂಗಿಲ್ಲ.
ಇದು ತಗೊಂತೀವಿ ತೂಕದ ಲೆಕ್ಕದ ಮೇಲೆ.
1 2 3 4.
ಇದು 54,000 ರೂಪಾಯಿ ಪ್ಯೂರ್ ಜರಿಗೆ. ಇದು ತೂಕ ಮಾಡಿರೋ ಸ್ಯಾರಿಗೆ 500 ರೂಪಾಯಿ ಆಯಿತು.
ಅವೇ ಇವ್ರಕ್ಕ.
ಅತ್ತಿ ಸೊಸಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡ್ರೆ ಜೀವನ ಸ್ವರ್ಗ ಅಂತ.
ಮತ್ತ್ಯಾಕ್ ತಡ ಮಾಡ್ತೀರಿ?
ಹಳಿ ರೇಷ್ಮೆ ಸೀರೆ ಇರ್ಲಿ ಹಳಿ ರೇಷ್ಮೆ ಲಂಗ ದಾವಣಿ ಇರ್ಲಿ
ಅಥವಾ ಹರ್ದಿವ್ ರೇಷ್ಮೆ ಸೀರೆ ಇರ್ಲಿ, ಅಥವಾ ರೇಷ್ಮೆ ಪಂಚೆ ಇರ್ಲಿ, ಭಾಷ್ಯಂ ಸರ್ಕಲ್ ನಾಗ ಇರ ಶ್ರೀ ಕಾಂಚೀಪುರಂ ಓಲ್ಡ್ reshme saree centre ಕೊಟ್ಟು
ರೊಕ್ಕ ತಗೊಂಡ್ ಹೋಗ್ರಿ.